ರಾಜ್ಯಾದ್ಯಂತ ಸಂಚಾರಿ ನಿಯಮ ಉಲ್ಲಂಘನೆ ಪ್ರಕರಣಗಳು ಹೆಚ್ಚಾಗುತ್ತಲೇ ಇದ್ದು, ಇದೀಗ ಪೊಲೀಸರು ಪೆನ್ನು ಪೇಪರ್ ಹಿಡಿದು ದಂಡ ವಿಧಿಸುವುದಕ್ಕೆ ಬ್ರೇಕ್ ಹಾಕಿದ್ದು, ಹೈಟೆಕ್ ದಂಡ ಪಾವತಿ ಬಗ್ಗೆ karnataka ಟ್ರಾಫಿಕ್ ಪೊಲೀಸ್ ಇಲಾಖೆ ಮಹತ್ವದ ನಿರ್ಧಾರ ಕೈಗೊಂಡಿದೆ. ರಾಜ್ಯದ ಎಲ್ಲಾ ಕಡೆ ಇನ್ಮುಂದೆ e-challan ಮೂಲಕ ದಂಡ ವ್ಯವಸ್ಥೆಗೆ ಚಾಲನೆ ಸಿಕ್ಕಿದೆ. ಹೌದು, ರಾಜ್ಯದಲ್ಲಿ 100% ಪೇಪರ್ಲೆಸ್ ದಂಡ ಪಾವತಿ ವ್ಯವಸ್ಥೆ ಜಾರಿಯಾಗಿದೆ. ದೇಶದಲ್ಲಿ ಇದೇ ಮೊದಲ ರಾಜ್ಯವಾಗಿದ್ದು, ಸಂಚಾರ ನಿರ್ವಹಣೆಯಲ್ಲಿ ಪಾರದರ್ಶಕತೆ ಇರಲಿದೆ. ರಾಜ್ಯ ಪೊಲೀಸ್ ಇಲಾಖೆ ಎಸ್ಬಿಐ ಜೊತೆ ಸಹಯೋಗ ಮಾಡಿಕೊಂಡಿದ್ದು, ಸಾರ್ವಜನಿಕರು ಕಟ್ಟುವ ದಂಡ ನೇರವಾಗಿ ಬ್ಯಾಂಕ್ಗೆ ಬಂದು ಬೀಳುತ್ತೆ. ಪ್ರತಿ ರೂಪಾಯಿಗೂ ಲೆಕ್ಕ ಇರುತ್ತೆ. ಜನರು ಕಟ್ಟಿದ ದಂಡ ನೇರ ಇಲಾಖೆಯ ಬ್ಯಾಂಕ್ ಅಕೌಂಟ್ಗೆ ಬಂದು ಬೀಳಲಿದೆ. ದಂಡ ವಿಧಿಸಲ್ಪಟ್ಟವರು ಯುಪಿಐ, ಡೆಬಿಟ್ ಕಾರ್ಡ್ ಅಥವಾ ಕ್ಯಾಶ್ ಮೂಲಕ ದಂಡ ಕಟ್ಟಬಹುದಾಗಿದೆ. ಇನ್ನು ಬೀದರ್ ಜಿಲ್ಲೆಗೆ ಈಗಾಗಲೇ 54 e-challan ಮಷೀನ್ ಹಾಗೂ 60 ಬಾಡಿ ಕ್ಯಾಮೆರಾಗಳನ್ನು ನೀಡಲಾಗಿದೆ. ಈ ವೇಳೆ ಮಾತನಾಡಿದ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ, ಪೇಪರ್ಲೆಸ್ ದಂಡ ವಸೂಲಿ ಮಾಡಬೇಕೆಂಬ ದೃಷ್ಟಿಯಿಂದ e-challan ಮೂಲಕ ದಂಡ ವಸೂಲಿ ಮಾಡಲಾಗ್ತಾ ಇದೆ. e-challan ಮಷೀನ್ನಲ್ಲಿ ವಾಹನದ ನಂಬರ್ ಹಾಕಿದ್ರೆ ವಾಹನದ ಮೇಲೆ ಯಾವುದೇ ಉಲ್ಲಂಘನೆ ಮಾಹಿತಿಯು ತಿಳಿಯಲಿದ್ದು, ಅದರ ಆಧಾರದ ಮೇಲೆ ವಾಹನ ಸವಾರರಿಗೆ ದಂಡ ವಿಧಿಸಲಾಗುವುದು. ಜೊತೆಗೆ ಈ ಒಂದು e-challan ಕಾರ್ಯಕ್ಕೆ ಪೊಲೀಸರಿಗೆ ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ಉಲ್ಲಂಘನೆಗೆ ಸಂಬಂಧಪಟ್ಟಂತೆ ನಾವು ಪೊಲೀಸರು ಇಲ್ಲಿಯವರೆಗೆ ಏನಂದ್ರೆ ಪೇಪರ್ನಲ್ಲಿ, ಅಂದ್ರೆ ಬುಕ್ನಲ್ಲಿ ಏನಂತಂದ್ರೆ ದಂಡವನ್ನ ಏನಂದ್ರೆ ಜಾರಿ ಮಾಡ್ತಾ ಇದ್ವಿ, ಹಾಕ್ತಾ ಇದ್ವಿ. ಅದನ್ನ ಈಗ ನಿಲ್ಲಿಸಿಬಿಟ್ಟು ಕಡ್ಡಾಯವಾಗಿ ಏನಂದ್ರೆ ಈ ಚಲನ್ನಲ್ಲಿ ನಾವು ಏನಂದ್ರೆ ಇವಾಗ ದಂಡವನ್ನ ವಿಧಿಸಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಮಾನ್ಯ ADGP CTRS ಆದಂತಹ ಶ್ರೀ ಅಲೋಕ್ ಕುಮಾರ್ IPS ಸಾಹೇಬರು ನಮಗೆ ನಮ್ಮ ಜಿಲ್ಲೆಗೆ 54 ಈ ತರ ಡಿವೈಸ್ಗಳನ್ನ ಈಗಾಗಲೇ ಪ್ರೊವೈಡ್ ಮಾಡಿದ್ದಾರೆ. ಅದನ್ನ ನಾವು ಬಳಸಿ ಈಗೇನು ಸಂಚಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾರೆ ಅವರ ವಿರುದ್ಧ ಏನಂದ್ರೆ ನಾವು ದಂಡ ಪಾವತಿಸುವ ಸಂದರ್ಭದಲ್ಲಿ ಅವರು ಐದರ್ ತಮ್ಮ UPI ಐಡಿಯನ್ನ ಬಳಸ್ಬೋದು, ಇಲ್ಲ ಅಂತಂದ್ರೆ ಡೆಬಿಟ್ ಕಾರ್ಡು ಅಥವಾ ಕ್ಯಾಶ್, ಮೂರನ್ನು ಏನಂದ್ರೆ ಅವಕಾಶ ಇರುತ್ತೆ. ಮತ್ತು ಈ ವ್ಯವಸ್ಥೆ ಏನಂದ್ರೆ ಒಂದು ಪಾರದರ್ಶಕವಾಗಿ ಇರೋದಕ್ಕೋಸ್ಕರ ನಮ್ಮ ಅಧಿಕಾರಿಗಳಿಗೆ ಏನಂತಾರೆ ಕಡ್ಡಾಯವಾಗಿ ಈ ತರ ಬಾಡಿ ವಾರ್ನ್ ಕ್ಯಾಮರಾಸ್ ಏನಿದೆ ಇದನ್ನ ಹಾಕಿರ್ತೀವಿ, ಅದರಲ್ಲಿ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ಸೊ ಯಾವುದೇ ತರಹದ ಏನಂತಂದ್ರೆ ಇಲ್ಲಿ ಪಾರದರ್ಶಕತೆಯನ್ನ ಕಾಯ್ದುಕೊಳ್ಳಿಕ್ಕೆ ಈ ವ್ಯವಸ್ಥೆನ ಮಾಡಲಾಗಿದೆ. ಜೊತೆಗೆ ಸಾರ್ವಜನಿಕರು ಕೂಡ ಏನಂತಂದ್ರೆ ಸೌಜನ್ಯದಿಂದ ವರ್ತಿಸ್ಬೇಕು ಪೊಲೀಸರ ಜೊತೆ. ಯಾಕೆಂದ್ರೆ ಅವರು ಏನು ಮಾತನಾಡ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ, ಅದು ಪ್ರತಿಯೊಂದು ರೆಕಾರ್ಡಿಂಗ್.